ಸ್ನೇಹಿತರೆ, ನಮ್ಮ ಭಾರತದ ರಕ್ಷಣಾ ಬೆಳವಣಿಗೆಗಳ ಪ್ರತಿಯೊಂದು ಸುದ್ದಿಯೂ ನಿಮಗೆ ತಲುಪಬೇಕೆಂಬುದು ನಮ್ಮ ಉದ್ದೇಶ. ನೀವು ಸಹ ನಮ್ಮ ಡಿಫೆನ್ಸ್ ಫ್ಯಾಮಿಲಿಯ ಭಾಗವಾಗಬೇಕೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಭಾರತೀಯ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್‌ಡಿಓನ ಪುಣೆ ಕೇಂದ್ರದಲ್ಲಿರುವ ಹೈ ಎನರ್ಜಿ ಮೆಟೀರಿಯಲ್ಸ್ ರಿಸರ್ಚ್ ಲ್ಯಾಬೋರೇಟರಿ HEMRL ಭಾರತೀಯ ನೌಕಾಪಡೆ ಬಳಸುವ ಕಲ್ವರಿ ವರ್ಗದ ಜಲಂತರ್ಗಾಮಿ ನೌಕೆಗಳಿಗೆ ಅತ್ಯಾಧುನಿಕ ಸಿಗ್ನಲ್ ಸ್ಟಾರ್ ನೇವಲ್ ಫ್ಲೇರ್ ವ್ಯವಸ್ಥೆಯನ್ನು ಯಶಸ್ವಿಯಾಗಿ ಅಭಿವೃದ್ಧಿಪಡಿಸಿದೆ. ಇದನ್ನು ಶುಕ್ರವಾರ ಪುಣೆಯಲ್ಲಿ ನಡೆದ ಸಮಾರಂಭದಲ್ಲಿ Director General Naval Armament Inspection ಅವರಿಗೆ ಅಧಿಕೃತವಾಗಿ ಹಸ್ತಾಂತರಿಸಲಾಯಿತು. ಈ ಸಾಧನೆ ಭಾರತೀಯ ನೌಕಾಪಡೆಯ ಕಾರ್ಯೋತ್ಸಾಹವನ್ನು ಹೆಚ್ಚಿಸುವುದರ ಜೊತೆಗೆ ಆತ್ಮನಿರ್ಭರ ಭಾರತದ ಉದ್ದೇಶಗಳತ್ತ ಮತ್ತೊಂದು ದೊಡ್ಡ ಹೆಜ್ಜೆಯಾಗಲಿದೆ. ರಕ್ಷಣಾ ಸಚಿವಾಲಯದಿಂದ ಹೊರಬಂದ ಪ್ರಕಟಣೆಯಲ್ಲಿ, ಸಿಗ್ನಲ್ ಸ್ಟಾರ್ ನೇವಲ್ ಫ್ಲೇರ್ ಎಂದರೆ ವಿಶೇಷವಾಗಿ ಜಲಾಂತರ್ಗಾಮಿ ನೌಕೆಗಳ ಕಠಿಣ ಕಾರ್ಯಾಚರಣೆ ಅಗತ್ಯಗಳನ್ನು ಪೂರೈಸಲು ವಿನ್ಯಾಸಗೊಳಿಸಲಾದ advanced under water signalling device ಆಗಿದೆ. ಈ ಫ್ಲೇರ್ ಜಲಾಂತರ್ಗಾಮಿ ನೌಕೆಯ ಸಿಗ್ನಲ್ ಇಜೆಕ್ಟರ್ ಮೂಲಕ ಹೊರಬರುತ್ತದೆ. ನೀರಿನ ಕಾಲಂ ಮೂಲಕ ಮೇಲ್ಮೈವರೆಗೆ ಪ್ರಯಾಣಿಸಿ ಮೇಲ್ಮೈ ತಲುಪಿದ ಕೂಡಲೇ ಸ್ವಯಂಚಾಲಿತವಾಗಿ ಸಕ್ರಿಯಗೊಳ್ಳುತ್ತದೆ. ನಂತರ ಇದರಲ್ಲಿ ಇರುವ ಹೈ ಇಂಟೆನ್ಸಿಟಿ ಪೈರೋಟೆಕ್ನಿಕ್ ಚಾರ್ಜ್ ಉರಿದು ಆಕಾಶದಲ್ಲಿ ದೀಪ್ತಿಯಾದ ನಕ್ಷತ್ರದಂತೆ ಹೊಳೆಯುವ ಬೆಳಕನ್ನು ಉತ್ಪತ್ತಿ ಮಾಡುತ್ತದೆ. ಈ ಬೆಳಕು ರಾತ್ರಿಯಲ್ಲಿಯೂ ಹಾಗೆಯೇ ಕೆಟ್ಟ ಹವಾಮಾನದಲ್ಲಿಯೂ ದೂರದಿಂದಲೇ ಸ್ಪಷ್ಟವಾಗಿ ಕಾಣಿಸುತ್ತದೆ. ಈ ಫ್ಲೇರ್ ಒತ್ತಡವನ್ನು ತಡೆದುಕೊಳ್ಳಬಲ್ಲ ಪ್ರೆಷರ್ ರೆಸಿಸ್ಟಿಂಗ್ ಕೇಸಿಂಗ್ ಒಳಗೆ ಅಳವಡಿಸಲಾಗಿದೆ. ಮೇಲ್ಮೈ ತಲುಪಿದಾಗ ಅದರ ಹೈಡ್ರೋಸ್ಟಾಟಿಕ್ ಮೆಕಾನಿಸಂ ಕಾರ್ಯನಿರ್ವಹಿಸಿ ಕೆಂಪು ಅಥವಾ ಹಸಿರು ಬಣ್ಣದ ಬೆಳಕನ್ನು ಹೊರಹಾಕುತ್ತದೆ. ಕೆಂಪು ಬೆಳಕು ಎಂದರೆ ಅಪಾಯ, ತುರ್ತು ಪರಿಸ್ಥಿತಿ ಅಥವಾ ತಕ್ಷಣದ ತಾಂತ್ರಿಕ ಸಂವಹನಕ್ಕಾಗಿ. ಹಸಿರು ಬೆಳಕು ಎಂದರೆ ಗುರುತಿನ ಚಿಹ್ನೆ, ಮಿತ್ರ ನೌಕೆಗಳೊಂದಿಗೆ ಸುರಕ್ಷಿತ ಕಾರ್ಯಾಚರಣೆ ಅಥವಾ ಸಮೂಹ ಚಲನಶೀಲತೆಯಲ್ಲಿ ಸಂವಹನಕ್ಕಾಗಿ. ಪ್ರತಿ ಫ್ಲೇರ್ ದೀರ್ಘಕಾಲ ಉರಿಯುತ್ತಿದ್ದು ಅತ್ಯಂತ ಪ್ರಕಾಶಮಾನವಾಗಿರುತ್ತದೆ. ಹೀಗಾಗಿ ಹಡಗುಗಳು ಮತ್ತು ವಿಮಾನಗಳು ಅದನ್ನು ದೂರದಿಂದಲೂ ಸುಲಭವಾಗಿ ಗುರುತಿಸಬಹುದಾಗಿದೆ. ಈ ನೇವಲ್ ಫ್ಲೇರ್ನ ಉಪಯೋಗಗಳು ಅನೇಕ. ಮಿತ್ರ ನೌಕೆಗಳೊಂದಿಗೆ ಸಂಪರ್ಕ ಮತ್ತು ಗುರುತಿಸುವಿಕೆಗಾಗಿ, ತುರ್ತು ಪರಿಸ್ಥಿತಿಗಳಲ್ಲಿ ಸ್ಥಳ ಗುರುತು, ನೌಕಾಪಡೆಯ ತರಬೇತಿ ಮತ್ತು ವ್ಯಾಯಾಮಗಳು ಹಾಗೂ Underwater Warfare ಆಪರೇಷನ್ಗಳಲ್ಲಿ ತಾಂತ್ರಿಕ ಚಲನವಲನಗಳಿಗೆ ಸಹಾಯಕವಾಗಲಿದೆ. ಅಧಿಕಾರಿಗಳ ಪ್ರಕಾರ, ಈ ಸಿಗ್ನಲ್ ಸ್ಟಾರ್ ನೇವಲ್ ಫ್ಲೇರ್ನ ಸ್ಥಳೀಯ ಅಭಿವೃದ್ಧಿ ಮತ್ತು ಉತ್ಪಾದನೆ ನಮ್ಮ ದೇಶವನ್ನು ವಿದೇಶಿ ಪೂರೈಕೆದಾರರ ಮೇಲೆ ಅವಲಂಬಿಸದಂತೆ ಮಾಡಿದೆ. ಜೊತೆಗೆ ಅತಿದೊಡ್ಡ ತಾಂತ್ರಿಕ ಸಾಧನೆಯಾದ ಪೈರೋಟೆಕ್ನಿಕ್ ಫಾರ್ಮುಲೇಷನ್ಗಳು, ಬಲಿಷ್ಠ ಕೇಸಿಂಗ್ ವಿನ್ಯಾಸ ಹಾಗೂ ಸಮುದ್ರ ಪರಿಸರದಲ್ಲಿ ದೀರ್ಘಾವಧಿ ನಂಬಿಗಸ್ತ ಕಾರ್ಯಕ್ಷಮತೆಯನ್ನು ತೋರಿಸಿದೆ.
ಇದು ನಾವಿಕರ ಕಾರ್ಯೋತ್ಸಾಹವನ್ನು ಹೆಚ್ಚಿಸುವುದರೊಂದಿಗೆ ಭಾರತವನ್ನು ಸಂಪೂರ್ಣವಾಗಿ ಸ್ವಾವಲಂಬಿ ಮಾಡುವ ಆತ್ಮನಿರ್ಭರ ಭಾರತದ ಕನಸಿಗೆ ಮತ್ತೊಂದು ದೊಡ್ಡ ಕೊಡುಗೆಯಾಗಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.